ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಇಂದು ತಮ್ಮ ನಾಮಪತ್ರ ಸಲ್ಲಿಸಲಿದ್ದಾರೆ. ನಾಮಪತ್ರ ಸಲ್ಲಿಸಲಿರುವ ಬ್ರಿಜೇಶ್ ಚೌಟ ಅವರಿಗೆ ಚುನಾವಣಾ ಆಯೋಗಕ್ಕೆ ಠೇವಣಿ ಇಡುವ ಹಣವನ್ನ ಬಡ ಕಾರ್ಮಿಕ ಮಹಿಳೆಯರು ಒಟ್ಟುಗೂಡಿಸಿ ನೀಡಿದ್ದಾರೆ. ಮೀನಿನ ವ್ಯಾಪಾರ, ಹೂವಿನ ವ್ಯಾಪಾರ ಹಾಗೂ ಇತರೆ ಸಣ್ಣ ಪುಟ್ಟ ವ್ಯವಹಾರ ಮಾಡುತ್ತಿದ್ದ ಮಹಿಳೆಯರು ಈ ಹಣ ಒಟ್ಟುಗೂಡಿಸಿದ್ದಾರೆ. ತಾವು ದುಡಿದ ಹಣದಲ್ಲಿ ಒಟ್ಟುಗೂಡಿಸಿದ ಹಣವನ್ನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ನೀಡಿದ್ದಾರೆ. ಆರತಿ ಬೆಳಗಿ ಹಣಕ್ಕೆ ತಿಲಕ ಇಟ್ಟು ದೃಷ್ಟಿ ತೆಗೆದು ಗೆಲುವಿನ ಆಶೀರ್ವಾದ ಮಾಡಿದ ಮಹಿಳೆಯರು ಬಳಿಕ ಈ ಹಣವನ್ನ ಚೌಟ ಅವರಿಗೆ ಒಪ್ಪಿಸಿದ್ದಾರೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಭಾರತ ಮಾತೆಯ ಸೇವೆ ಮಾಡಿದವರು, ಮುಂದೆ ನಮ್ಮ ಸೇವೆ ಮಾಡಲು ಮುಂದಾಗಿದ್ದಾರೆ. ಹೀಗಾಗಿ ಅವರನ್ನ ಸಂಸದರನ್ನಾಗಿ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ದೇಣಿಗೆ ನೀಡಿದ ರಜನಿ ಶೆಟ್ಟಿ ಹೇಳಿದ್ದಾರೆ.
ನಾವು ಎಲ್ಲ ಮಿಡಲ್ ಕ್ಲಾಸ್ ಅವರು, ನಾವು ಸಹ ದುಡಿತೇವೆ. ನಮ್ಮ ಫ್ರೆಂಡ್ಸ್ನವರೆಲ್ಲ ಮೀನು ವ್ಯಾಪಾರ, ಹೂವೆಲ್ಲ ನಾವೆಲ್ಲ ದುಡಿದವರೇ. ಸೊ ನಮಗೆ ಒಂದು ಆಸೆ, ಹೇಗೆ ನಾವು ನಮ್ಮ ದೇಶಕ್ಕೆ ಸೈನಿಕ ಹಾಗೆ ನಾವು ಸೆಲೆಕ್ಟ್ ಮಾಡ್ತೇವೆ, ಇವರೇ ಒಂದು ನಮ್ಮ ದೇಶಕ್ಕೆ ಆಗ್ಬಹುದು ಅಂತ. ಹಾಗೆ ನಮ್ಮ ಇದು ಜಿಲ್ಲೆಗೆ ನಮಗೆ ಕ್ಯಾಪ್ಟನ್ ಬೆಸ್ಟ್ ಅಂತ ನಮಗೆ ಕಾಣ್ತದೆ. ಸೊ ನಾವೆಲ್ಲ ಸೇರಿ ಒಂದು ಕಲೆಕ್ಷನ್ ಮಾಡಿ ಒಂದು ನಾವು ಇದು ಅವರಿಗೆ ಒಂದು ಸೀಟಿಗೆ ಒಂದು ಎಂತಕ್ಕೆ ಒಂದು ಹೆಲ್ಪ್ ಆಗ್ಬೋದು, ಅದಕ್ಕೆ ನಾವೆಲ್ಲ ಇದು ಮಾಡಿದ್ದೇವೆ. ನಮ್ಮ ಪ್ರಕಾರ ಇನ್ನೂ ಟೋಟಲ್ ಎಲ್ಲ ಆಗಿಲ್ಲ, ಯಾಕಂದ್ರೆ ಇನ್ನೂ ಸಹ ತುಂಬ ಜನ ಬರ್ಲಿಕ್ಕಿದ್ದಾರೆ. ನಾವೆಲ್ಲ ಮಧ್ಯಗೆ ಬಂದಿದ್ದೇವೆ, ಇನ್ನು ಎಲ್ಲ ಸಂಜೆ ಬರ್ತಾರೆ. ಸೊ ಸಂಜೆ ನಾವೆಲ್ಲ ಕಲೆಕ್ಟ್ ಮಾಡಿ ಎಷ್ಟು ಅಮೌಂಟ್ ಅಂತ ನಾವು ಮತ್ತೇನೆ ಹೇಳ್ಬೋದು ಎಷ್ಟು ಅಂತ. ಹಾ ಹಾ ಇಡೀ ನಾವೆಲ್ಲ ಟೋಟಲ್ ಕಲೆಕ್ಟ್ ಮಾಡಿ ಕೊಡ್ತೇವೆ. ಸ್ವಲ್ಪ ಮಾಡಿದ್ದೇವೆ, ಸೊ ಅಟ್ಲೀಸ್ಟ್ ಸ್ವಲ್ಪ ನಾವು ತಂದಿದ್ದೇವೆ. ಎಷ್ಟು ಜನ ನಾವು ಬಂದಿದ್ದೇವೆ ಅಷ್ಟು ನಾವು ತಂದಿದ್ದೇವೆ. ಇನ್ನೂ ಎಲ್ಲ ಸಂಜೆ ತಂದು ಕೊಡ್ತೇವೆ. ಉದ್ದೇಶ ನಮಗೆ ನಮ್ಮ ಪರವಾಗಿ ಕ್ಯಾಪ್ಟನೇ ಬರಬೇಕಂತ ಅವರಿಗೆ ಒಂದು ನಾವು ಸಪೋರ್ಟ್ ಮಾಡುದು. ಯಾಕಂದ್ರೆ ನಮಗೆ ಕಾಣ್ತದೆ ಕ್ಯಾಪ್ಟನ್ ಬಂದ್ರೇನೆ ನಾವು ಎಂತಾದ್ರೂ ಒಂದು ಇಂಪ್ರೂವ್ಮೆಂಟ್ ಇಲ್ಲಿ ಆಗ್ಬಹುದು, ಆಗ್ತದೆ, ನಮಗೆ ಧೈರ್ಯ ಉಂಟು.
ಈ ದಕ್ ದಕ್ಷಿಣ ಕನ್ನಡದ ತುಳುನಾಡಿನ ಮಹಿಳೆಯರು ನನ್ನ ಮೇಲೆ ವಿಶ್ವಾಸ ಇಟ್ಟು, ನನ್ನ ಮೇಲೆ ಪ್ರೀತಿ ಇಟ್ಟು, ನಾನು ಈ ಜಿಲ್ಲೆಯ ಜನಪ್ರತಿನಿಧಿ ಆದರೆ ಅವರ ಅವರಿಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸಬಲ್ಲೆ, ಅವರಿಗೆ ಸ್ವಾವಲಂಬನೆಯ ಒಂದು ಬದುಕನ್ನು ಒದಗಿಸಬಲ್ಲೆ ಅನ್ನುವಂಥ ವಿಶ್ವಾಸವನ್ನು ಅವರಿಟ್ಟು ನನಗೆ ಈ ರೀತಿಯ ಒಂದು ಸಾಂಕೇತಿಕವಾದ ಕೊಡುಗೆಯನ್ನು ಮಾಡಿದ್ದಾರೆ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನಗೆ ಅತ್ಯಂತ ವಿಶ್ವಾಸ ಇದೆ, ಯಾವಾಗ ಆ ತಾಯಿಯ ಶಕ್ತಿ ನಮ್ಗೆ ಸಿಗ್ತದೆ. ನಾನು ಆರಾಧನೆ ಮಾಡ್ತಾ ಇರುವಂಥ ಈ ತುಳುನಾಡಿನ ದೇವಿಯ ಶಕ್ತಿ ಈ ತಾಯಿಯ ರೂಪದಲ್ಲಿ ನಾನು ಇವತ್ತು ನೋಡ್ತಾ ಇದ್ದೇನೆ. ಅವರ ಶಕ್ತಿ, ಅವರ ಸ್ಫೂರ್ತಿ, ಅವರ ಬೆಂಬಲ ನನಗೆ ಸಿಕ್ಕಿದರೆ ನಿನ್ನ ಹಿಂದೆ ನೋಡುವ ಪ್ರಶ್ನೆಯೇ ಇಲ್ಲ. ನನ್ನದು ಅತ್ಯಂತ ಸ್ಪಷ್ಟ ಉದ್ದೇಶ ಇದೆ, ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು, ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ಈ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ಅದಕ್ಕೆ ಒಂದು ದೊಡ್ಡ ಬಲ ಇವತ್ತು ನಮ್ಮ ತಾಯಂದಿರ ಬಲ ನನಗೆ ಸಿಕ್ಕಿದೆ. ಹಾಗಾಗಿ ಅತ್ಯಂತ ವಿಶ್ವಾಸದಿಂದ ಮುಂದಿರುವಂಥ ಇಪ್ಪತ್ತು ದಿವಸಗಳ ಕಾಲ ಈ ಚುನಾವಣೆ ಪ್ರಚಾರದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಲ್ಪನೆಯ ವಿಕಸಿತ ಭಾರತ ನಿರ್ಮಾಣ ಮಾಡಲಿಕ್ಕೆ ನಾನು ಜನರ ಮಧ್ಯೆ ಹೋಗ್ತೇನೆ, ಜನರ ಹತ್ರ ಮಾತುಕತೆಯನ್ನು ಮಾಡ್ತೇನೆ, ಅವರ ವಿಶ್ವಾಸವನ್ನು ಗಳಿಸ್ತೇನೆ ಅನ್ನುವಂಥ ವಿಶ್ವಾಸ ನನಗೆ.